ವಿಶ್ವರೈತಚೇತನ ಪ್ರೊಫೆಸರ್ MD ನಂಜುಂಡಸ್ವಾಮಿಯವರ ರೈತ ಚಳವಳಿ ಆಧಾರಿಸಿದ ಸಾಹಸಗಾಥ ಡೈರೆಕ್ಟ್ ಆಕ್ಷನ್ ನಾಟಕದ ಪೋಸ್ಟರ್ ಬಿಡುಗಡೆ ಹಾಗೂ ಪ್ರಚಾರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನೈಸರ್ಗಿಕ ಕೃಷಿಕ ಗೂಳೂರು ಕೃಷ್ಣ ಅವರು ತಮ್ಮ ಗದ್ದೆಯಲ್ಲಿ ನಡೆಯುತ್ತಿದ್ದ ರಾಗಿ ಕಟಾವಿನ ನಡುವೆ ಪೋಸ್ಟರ್ ಬಿಡುಗಡೆಗೊಳಿಸಿದರು.
ವಿಶ್ವ ರೈತ ಚೇತನ ಪ್ರೊಫೆಸರ್ MD ನಂಜುಂಡಸ್ವಾಮಿ ಅವರ ರೈತ ಚಳುವಳಿ ಆಧರಿಸಿದ ಸಾಹಸಗಾಥ ಡೈರೆಕ್ಟ್ ಆಕ್ಷನ್ ನಾಟಕದ ಪೋಸ್ಟರ್ ಬಿಡುಗಡೆ ಹಾಗೂ ಪ್ರಚಾರ ಕಾರ್ಯಕ್ರಮದ ನಿಮಿತ್ತ Bidarkote ಗ್ರಾಮಕ್ಕೆ ಇವತ್ತು ರೈತ ಮುಖಂಡರು ಆಗಮಿಸಿದ್ದು, ಬಿದರಕೋಟೆ ಗ್ರಾಮದ ರೈತರು ಹೆಚ್ಚು ಆಸಕ್ತಿಯಿಂದ ಡೈರೆಕ್ಟ್ ಆಕ್ಷನ್ ನಾಟಕಕ್ಕೆ ಸ್ಪಂದನೆಯನ್ನು ವ್ಯಕ್ತಪಡಿಸಿದ್ದಾರೆ.
ನಂತರ ಮಾತನಾಡಿದ ಅವರು, ಬೀಜ ಸ್ವಾತಂತ್ರ್ಯದ ಬಗ್ಗೆ ವಿಶ್ವ ವಾಣಿಜ್ಯ ಒಪ್ಪಂದದ ವೇಳೆ ಎಚ್ಚರಿಸಿ ಜಾಗೃತಿ ಮೂಡಿಸಿದ ಪ್ರೊಫೆಸರ್ MD ನಂಜುಂಡಸ್ವಾಮಿಯವರ ವಿಚಾರಧಾರೆ ಪ್ರಸ್ತುತ ಕಾಲಮಾನಕ್ಕೆ ಹೆಚ್ಚು ಅಗತ್ಯವಾಗಿದೆ. ಫೆಬ್ರವರಿ 11ರಂದು ಸಂಜೆ 6 ಗಂಟೆಗೆ ಮದ್ದೂರಿನ ಕ್ರೀಡಾಂಗಣದಲ್ಲಿ ನಾಟಕ ಪ್ರದರ್ಶನ ನಡೆಯಲಿದ್ದು, ಬೆಂಗಳೂರಿನ ಹೆಸರಾಂತ ನಗ್ನ ಥಿಯೇಟರ್ ತಂಡ ನಾಟಕ ಅಭಿನಯಿಸಲಿದ್ದು, ಸಂಪತ್ ಮೈತ್ರೇಯ ಪ್ರೊಫೆಸರ್ MD ನಂಜುಂಡಸ್ವಾಮಿಯವರ ಪಾತ್ರದಲ್ಲಿ ಅಭಿನಯಿಸಲಿದ್ದಾರೆ.
ಈಗ ಡೈರೆಕ್ಟ್ ಆಕ್ಷನ್ ನಾಟಕದ ಕುರಿತು ಪೋಸ್ಟರ್ ಬಿಡುಗಡೆ ಮತ್ತು ಮುಖಂಡರ ಮಾತುಗಳನ್ನ ಕೇಳೋಣ ಬನ್ನಿ.
ಕಬಡ್ಡಿ Narendra Babu ನಾಟಕ ನಿರ್ದೇಶಿಸಿದ್ದಾರೆ.
ಪ್ರೊಫೆಸರ್ MD
ರೈತ ಚಳವಳಿ ಕುರಿತ ಸಾಹಸಗಾಥ ಡೈರೆಕ್ಟ್ action ನಾಟಕಕ್ಕೆ ಜನರು ಸ್ವಪ್ರೇರಣೆಯಿಂದ ಭಾಗವಹಿಸಿ ರೈತ ಚಳವಳಿ ಕಣ್ತುಂಬಿಕೊಳ್ಳುವ ಮೂಲಕ ಚಳವಳಿ ಅಗತ್ಯತೆ ಕುರಿತು ಪ್ರೇರಣೆ ಹೊಂದಬೇಕು ಎಂದರು.
ಮಾತಾಡಿ ಮಾತಾಡಿ. ಪ್ರೊಫೆಸರ್ MD ನಂಜುಂಡಸ್ವಾಮಿ ಅವರ ವಿಶ್ವ ರೈತ ಚೇತನ ಪ್ರೊಫೆಸರ್ MD ನಂಜುಂಡಸ್ವಾಮಿ ಅವರ ರೈತ ಚಳುವಳಿ ಆಧರಿಸಿದ ಸಾಹಸಗಾಥ ಡೈರೆಕ್ಟ್ ಆಕ್ಷನ್ ನಾಟಕದ ಪೋಸ್ಟರ್ ಬಿಡುಗಡೆ ಹಾಗೂ ಪ್ರಚಾರ ಕಾರ್ಯಕ್ರಮದ ನಿಮಿತ್ತ ಬಿದರಕೋಟೆ ಗ್ರಾಮಕ್ಕೆ ಇವತ್ತು ರೈತ ಮುಖಂಡರು ಆಗಮಿಸಿದ್ದು, ಬಿದರಕೋಟೆ ಗ್ರಾಮದ ರೈತರು ಹೆಚ್ಚು ಆಸಕ್ತಿಯಿಂದ.
ಈ ಸಂದರ್ಭದಲ್ಲಿ ಬಿದರಕೋಟೆ ಗ್ರಾಮದ ಗಡಿಯಾರ ಸರ್ಕಲ್ನಲ್ಲಿ ರೈತ ಮುಖಂಡ ರಮೇಶ್ ಮೋಹನ್, ಬಿಎಸ್ಬಿಜೆ ರಮೇಶ್, ಬಿಎಲ್ ಪುಟ್ಟಲಿಂಗೇಗೌಡ, ದಿನೇಶ್ ಬಾಬು, ನಾಥಪ್ಪ, ಲೋಕೇಶ್ ಬಿಸಿ ಅವರು ಇದ್ದರು. ನಂತರ ಕೊಪ್ಪ, ಕೀಳಘಟ್ಟ, ಬೆಸಗರಹಳ್ಳಿ ಗೇಟ್ ಸೇರಿದಂತೆ ಮದ್ದೂರು ತಾಲೂಕಿನಾದ್ಯಂತ ಬಿರುಸಿನ ಪ್ರಚಾರ ನಡೆಯಿತು.